ನಿಂಬ, ಏ ನಿಂಬ, ಎಲ್ಲಾ ಹಳ್ಳಿಗೂ ಕಂಟಿ ಸಾರಾಯಿ ಸಪ್ಲೈ ಮಾಡಿದೆಯಾ? ಹಾಗೆ ಕೋಟಾ ನೋಟಿನ ಪಾರ್ಟಿಗೆ ಭೇಟಿ ನೀಡಿದೆಯಾ?
ಎಲ್ಲಾ ಮುಗಿಸ ಕೆಲಸಕ್ಕೆ ರೆಡಿ ಆಗೇನ್ರಿ ಇದನ್ನಾರ.
ನಮಸ್ಕಾರ ಶ್ರೀಮಂತರೇ.
ಓಹೋ ಧರ್ಮರಾಜ್, ಬರಬೇಕು ಬರಬೇಕು, this welcome, please sit down.
ಇರಲಿ ಇರಲಿ.
ಮತ್ತೇನು, ನಿಮ್ಮ ನಮ್ಮ ನಿಮ್ಮ ಮನೆಯ ಕಳಸವಾದ ನನ್ನ ತಂಗಿ ಹೇಗಿದ್ದಾಳೆ?
ಚೆನ್ನಾಗಿದ್ದಾಳೆ ಶ್ರೀಮಂತರೇ.
ಅದೇಕೋ ನಿಮ್ಮ ತಮ್ಮನೊಂದಿಗೆ ಬಂದಿರೋರಲ್ಲ, ಏನು ನೌಕರಿಯ ಸಲುವಾಗಿ?
ಅದೇ ಪ್ರಯತ್ನಕ್ಕಾಗಿ ನಿಮ್ಮಿಂದ ಮತ್ತೆ ಒಂದು ಸಹಾಯವಾಗಬೇಕಾಗಿದೆ ಶ್ರೀಮಂತರೇ.
ಅದೇ ವ್ಯವಸಾಯ ಅಂತ ಹೇಳಿ, ನಾನು ಇರೋದೇ ನಿಮಗಾಗಿ ಅಲ್ವೇ?
ನಿಮ್ಮಿಂದ ಮತ್ತೆ ಇಪ್ಪತ್ತು ಸಾವಿರ ಹಣ ಬೇಕಾಗಿದೆ ಶ್ರೀಮಂತ.
ಛೇ! ನನ್ನ ತಂದೆಯ ಸರಿ ಆಸ್ತಿ ಅಂತವರು ಇದ್ದ ನೀವು ಮರಳಿ ಮರಳಿ ನನ್ನ ಸ ನನ್ನ ಹತ್ತಿರ ಸಹಾಯ ಕೇಳುವುದೆಂದರೆ ಇದು ನಿಮಗೆ ಅವಮಾನವೇ ಸರಿ.
ಶ್ರೀಮಂತರೇ, ನಿಮ್ಮನೆ ಕಾಲಿಟ್ಟು ಅಂದ ಮಾತ್ರಕ್ಕೆ ಮನಸ್ಸಿಗೆ ಬಂದಂತೆ ಮಾತಾಡಬೇಡಿ. ಅದಕ್ಕೂ ನಮ್ಮ ಮಾನ ಮರ್ಯಾದೆ ಹತ್ತು ಮೀರಿ ಮಾತಾಡಿದ್ರೆ ಸುದ್ದಿ ಬಲಗೈ ಬರಬೇಕಾದಿತ್ತು. ಎಚ್ಚರ. ಅಣ್ಣ, ಇವನಿಂದ ಹಣ ಕೇಳಬೇಡ, ಬನ್ನಿ ಹೋಗೋಣ.
ಶ್ರೀಮಂತರೇ, ಅವನ ಮಾತನ್ನು ನಿಮ್ಮ ತಲೆಗೆ ಹಚ್ಚಿಕೊಳ್ಳಬೇಡಿ. ಕ್ಷಮಿಸಿ ಅವನ ಮಾತನ್ನು.
ಛೇ! ಅವನೊಬ್ಬ ಚಿಕ್ಕ ಹುಡುಗ, ಮುಂದೆ ನನ್ನ ಹೆಸರಿಗೆ ಕೀರ್ತಿ ಸಿಗಬೇಕಾದರೆ ನಾನೆಂದು ಅವನನ್ನು ಕ್ಷಮಿಸಲೇಬೇಕು. ಪಾಪ ಹುಚ್ಚು ಹುಡುಗ ಮಾತಾಡ್ತಾನೆ, ಮಾತಾಡಿದರೆ ಏನಾಯ್ತು?
ಭೂಮಿ ಉಳು ರೈತನೊಂದು ಮಾಡ್ಕೊಂಡು ಮರಳಿ ಭೂಮಿ ಪಡಿಬೇಕಿತ್ತಲ್ಪ ಧರ್ಮರಾಜಣ್ಣ.
ನಿಂಬಣ್ಣ, ಐವತ್ತು ಜನ ರೈತರಿದ್ದರು ಗುಂಟೆ ಸಹಿತ ಹೊಲ ಇಲ್ಲದವ್ರೆ. ಅವರು ನನ್ನ ಹೊಲದಲ್ಲಿ ಸಾಗುವಳಿ ಮಾಡುತ್ತಿದ್ದರು. ಅವರ ಮಕ್ಕಳ ಗೋಳಾಟ ನೋಡ್ಲಾರ್ದ ಹಾಗೆ ಕೈ ಬಿಟ್ಟೆನ.
ಏ, ಎಂತ ಗುಣವಂತನಪ್ಪ ನೀನು, ಮೆಚ್ಚಬೇಕಲ್ಪ ನಿನ್ನು.
ಲೆಕ್ಕಾಚಾರಿ, ಹೋಗೋಣ ಬಿಟ್ರೆ ಮತ್ತೇನ್ ಬೇರೆ ಕೆಲಸನಲ್ಲಿ ನಿನಗ?
ಯಪ್ಪ, ನಾನು ನಿತ್ಯ ಹೊಗಳೋದು ಬಿಟ್ಟು ಬೊಗಳಬೇಕಂದ್ರ ರೀ, ನಾನು ಬಾಯಿ ಒಂದು ಕಟ್ ಹಾಕಿಬಿಟ್ಟಾರಲ್ಲ, ಏನ್ ಮಾಡ್ಬೇಕ್ರಿ?
ಯಾರವನು?
ಮತ್ತ್ಯಾರಿ, ಮೂರು ಹೊತ್ತು ಕೂಳ್ ಹಾಕ್ತೀರಿ, ಕಾಮಕ್ ತಿಂತಿದ್ದು ಮನ್ಯಾಗ ಬೀಳ್ತಾನ್ರಿ ಅವ. ಮತ್ತ್ಯಾರ ಸಣ್ಣದಲ್ಲಿ ಸೆಸದಾರಪ್ಪ ರೀ.
ಏ ನಿಂಬ, ಕರೆದುಕೊಂಡು ಬರುವ ಅವನನ್ನು. ಹಾ ಲೆಕ್ಕಾಚಾರ, ಇವರಿಗೆ ಇಪ್ಪತ್ತು ಸಾವಿರ ಹಣ ಕೊಟ್ಟು ಕಳಿಸು. ಹಳೆಯ ಸಾಲ ತೀರ್ದೆ ಅಂತ ಬರೆದುಕೋ.
ಆಯ್ತ್ರಿ ಧನ್ಯಾರ. ಧನ್ಯಾರ, ನೀವು ಇಷ್ಟು ಆರ್ಡರ್ ಮಾಡಿದ್ರಿ, ಮರ್ಡರ್ ಕೇಸ್ ಹೆಂಗ್ ಮುಚ್ಚಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತ್ರಿ. ಹಾ ಧರ್ಮರಾಜ, ಸುದ್ದ ಅದಾವಲ್ಪ?
ಹಾ ಹಾ ಸುದ್ದ ಅದಾವ್ರಿ.
ಹಂಗ ಹೋಗಿ ನಿಮ್ಮ ತಮ್ಮಗಳಿಗೆ ಒಂದ್ ಸ್ವಲ್ಪ ಬುದ್ಧಿ ಹೇಳೋ ತಮ್ಮ. ಅವು ಯಾಡ್ಡೇನ್ ಅದಾವ ನೋಡೋ ಸಣ್ಣ, ಅವು ಭಾಳ ಜಿಗದಾಡಂಗಿಲ್ಲ ತಮ್ಮ. ಅವು ಉದ್ದ ಆಲ್ಗಂಬದ ನೋಡೋ ಒಬ್ಬ, ಅವನ ಭಾಳ ಹಾರ್ಯಾಡ್ತಾನ ತಮ್ಮ. ಅಕ್ಕಾಡ್ದ ಬರ್ತಾನು, ಒಮ್ಮೆ ಪಿಸ್ತೂಲ್ ತರ್ತಾನು, ಒಮ್ಮೆ ಕ್ವಾಲಿ ತರ್ತಾನು. ಅವನ ಪಿಸ್ತೂಲ ಕ್ವಾಲಿ ನೋಡಿ ನಾನು ಹಿಂದಿನ ಕಚ್ಚಿನ ಸದಾಗ್ಲಕತ್ತೈತಿ. ಅದ್ರೊಳಗೆ ನಮ್ಮ ಸಾವ್ಕಾರದಂತ್ರು ಏನೇನು ಸದಾಗ್ಲತ್ತೋ ನನಗಂತೂ ಒಂದು ಗೊತ್ತಾಗೋದೈತಿ. ಹೋಗಿ ಒಂದ್ ಸ್ವಲ್ಪ ಬುದ್ಧಿ ಹೇಳ್ತಮ್ಮ ಅವಂಗ.
ನೀವು ಎಷ್ಟು ಹೇಳಿರ ಅಂದ್ಮ್ಯಾಗ ಹೋಗಿ ಬುದ್ಧಿ ಹೇಳ್ತೀನಿ ರೀ.
ಮಾಡಿ ಬರ್ಪ ಅಂದ್ರ.
ಬರಬೇಕು ಧರ್ಮರಾಜ್, ಬರಬೇಕು. ನಾನಿಂದು ನಿನಗೆ ಹಣ ಕೊಟ್ಟಿದ್ದು ನಿನ್ನ ತಮ್ಮಂದಿರ ವಿದ್ಯಾಭ್ಯಾಸಕ್ಕಾಗಿ ಅಲ್ಲ. ನಿಮ್ಮೆಲ್ಲರನ್ನು ಅಗಲಿಸಿ ನಿಮ್ಮ ಆಸ್ತಿನೆಲ್ಲ ಸರ್ವನಾಶ ಮಾಡಿ ನಿಮ್ಮನ್ನೆಲ್ಲ ಬೀದಿ ಭಿಕ್ಷುಕನಾಗಿ ತಿರುಗದೆ ಮಾಡದಿದ್ದರೆ ನನ್ನ ಹೆಸರು ಧನಿಕರ ಒಡೆಯ ಧನರಾಜನೇ ಅಲ್ಲ. ಏ, ಲೆಕ್ಕಾಚಾರಿ, ಏ ಲೆಕ್ಕಾಚಾರಿ, ವಿಷ ವಿಷದ ತುಂಬಿದ ಸರ್ಪದ ಮೇಲೆ, ಸರ್ಪದ ನೆತ್ತಿಯ ಮೇಲೆ ಎಷ್ಟೇ ಹಾಲು ಸುರಿದ್ರು ಹಳ್ಳದ ವಿಷ ಕಡಿಮೆ ಆಗಲ್ಲ. ಹಾಗೆ ಈ ಧನರಾಜನ ಧನರಾಜನ ಮೇಲೆ ಎಷ್ಟೇ ಒಡಪಿನ ಮಾತು ಮಾತನಾಡಿದರು ಮನಸ್ಸಲ್ಲಿ ತುಂಬಿಕೊಂಡಿರೋ ದ್ವೇಷ ಯಾವತ್ತೂ ಕಡಿಮೆ ಆಗಲ್ಲ.
ಅಣ್ಣ, ಅಷ್ಟೊಂದು ಸುಲಭ ಇಲ್ಲ ನೀ ಮಾಡುವ ಕೆಲಸ.
ಯಾಕೆ ಶಶಿ, ಏನ ಹಗಲ್ಗನಸು ಕಾಣ್ತಿದ್ಯಾ ಏನು?
ಕನಸು ಕಾಣುವನು ನಾನಲ್ಲ, ಕನಸು ಕಾಣುವನು ನೀನು. ಧರ್ಮದ ಹಾದಿಯಲ್ಲಿ ನಡೆಯುತ್ತಿರುವ ಅವನ ಮನೆಯ ಮುರಿಯಬೇಕೆಂಬ ನಿನ್ನ ನಿರ್ಧಾರದಲ್ಲಿ ನಿನ್ನನ್ನೇ ಮುರಿಯುತ್ತಿದೆ.
ಶಶಿಧರ್, ಹಸುಳನೆಂದು ಕಸಿವಿಸಿ ಮಾಡದೆ ಕುಸುಮದಂತೆ ಜೋಪಾನ ಮಾಡಿದೆ. ವಿಷಕಾರುವ ಸರ್ಪವಾಗಿ ನನ್ನನ್ನು ಕಚ್ಚಲು ಬಂದರೆ ಅಂತ ಸರ್ಪಗಳನ್ನು ಸೆರೆ ಹಿಡಿದು ಆಟ ಆಡಿಸುವ ಹಾವಾಡಿಗರ ನಾನಿದ್ದೇನೆ.
ಕಚ್ಚಬಾರದೆಂದು ಹೆಡೆ ಬಿಚ್ಚಿ ನಡೆದರು, ತಡವರಿಸಿ ಹೆಡೆ ಹೆಡೆಯಲ್ಲಿ ಬಂದಿಳಿದು.
ನನ್ನ ವಿಷದ ಹಲ್ಲುಗಳು ನಿನ್ನನ್ನು ಕಚ್ಚಲು ಆಹ್ವಾನಿಸುತ್ತೆ. ನನ್ನ ನ್ಯಾಯವೆಂಬ ಅಂಕುಶ.
ಅಂತ ವಿಷ ತುಂಬಿದ ವಿಷ ಪ್ರಾಣಿಗಳನ್ನೇ ನನ್ನ ಕೈಯಲ್ಲಿ ಆಟ ಆಡಿಸುವ ಹಾವಾಡಿಗಾರ ನಾನಿದ್ದೇನೆ. ಮಿಸ್ಟರ್ ಶಶಿಧರ್, ನನ್ನ ತಮ್ಮನೆಂಬ ಅಭಿಮಾನದಿಂದ ಇದೊಮ್ಮೆ ನಿನಗೆ ಬುದ್ಧಿ ಹೇಳಿ ಕೈ ಬಿಡುವೆ. ಹುಷಾರ್.
ಬಡ ಜನರ ಮೇಲೆ ಮೋಸ ಮಾಡುವುದನ್ನು ನಿನ್ನಿಂದ ಕಲಿಯಬೇಕಾಗಿಲ್ಲ. ನಿನ್ನನ್ನು ಅಣ್ಣನೆಂದು ಹೇಳಿಕೊಳ್ಳಲು ನನಗೆ ನಾಚಿಕೆಯಾಗುತ್ತದೆ. ಇದೇ ತರನಾಗಿ ನೀ ಬಡ ಜನರ ಮೇಲೆ ಹಲ್ಲೆ ಮಾಡುತ್ತಾ ಹೊರಟರೆ ಸ್ವತಃ ತಮ್ಮನೆಂದು ನಿನ್ನನ್ನು ಪಕ್ಕೆಲುಬು ಮುರಿಯಬೇಕಾದೀತು. ಎಚ್ಚರ.
ಶಶಿ, ದೀಪ ಆರುವ ಮುನ್ನ ಅತಿ ಪ್ರಕಾಶವಾಗಿ ಉಜ್ವಲಿಸುವುದನ್ನು ನೀನು ಮಿಂಚುತ್ತಿರುವೆ. ನನ್ನ ಕಣ್ಣೆದುರಿನಲ್ಲಿ ಮುಡಿ ಮುಚ್ಚಿಕೊಂಡ ಗರತಿಯರು, ಅಂತ ಗರತಿಯರ ಗಂಡಂದಿರೇ ಹೆದರಿ ಬೆಚ್ಚಿ ಬೀಳುವಾಗ ಅಂತ ಏಕಸ್ಥಿತ ಹೋದ ಒಬ್ಬ ಕುದುರೆ ಸವಾರನಾಗಿ ನನಗೆ ನ- ಎದುರಾದ ಹೋದರೆ ಜೀವ ಸಹಿತ ಉಳಿಸಲಾರೆ.
ನಿನ್ನಂತ ಬ ನಿನ್ನಂತ ಬಂಡೆದ ಗುಂಡಿಗೆಗೆ ಹೆದರವನಲ್ಲ ಈ ಶಶಿ. ಮಂದಾರ ಪರ್ವತದ ದೊಡ್ಡ ಬಂಡೆ ಒಂದು ಬಂದು ನನ್ನ ತಲೆಯ ಮೇಲೆ ಅಪ್ಪಳಿಸಿದರು. ಕೃಷ್ಣ ಅರ್ಜುನ ಕುದುರೆ ಸಾರಥಿಯಂತೆ ಕೌರವರನ್ನೇ ಕೊಂದ. ಇಂದು ಧರ್ಮರಾಜನ ಕುದುರೆ ಸಾರಥಿಯನಾಗಿ ನಿನ್ನನ್ನು ಕೊಂದೇ ಕೊಲ್ಲುತ್ತೇನೆ.
ಎಲೋ ಶಶಿ, ಸಾವನ್ನೇ ಕೈ ಮಾಡಿ ಕರೆದ ಶೂರ.
ಮೋಸ ಮಾಡಿದೆ ಧನ್ರಾಜ್, ಮೋಸ ಮಾಡಿದೆ.
ತಾಳು ಬಡವ, ಆ ಧನರಾಜನ ಹಿಂದೆ ಬಿದ್ದಿರುವ ಹುಚ್ಚ, ತಂದೆ ಮಾತಕ್ಕ ನಡೆಸಿಕೊಡದ ಹುಚ್ಚ. ತಗೋ.
ಅಮ್ಮ ತಂಗಿ.
ಏ ನಿಂಬ, ಇವನನ್ನು ಎಳೆದು ಒಳಗೆ ಹೋಗಿ ಮುಂದೆ ಏನ್ ಮಾಡ್ಬೇಕನ್ನೋದು ಹೇಳ್ತೀನಿ, ಬರ್ರಿ.